ಕಮಲ್ ಹಾಸನ್ ಅವರಿಗೆ ಸದ್ಬುದ್ಧಿ ದೇವರು ದಯಪಾಲಿಸಲಿ. ತಕ್ಷಣ ಕನ್ನಡಿಗರ ಮನಸ್ಸನ್ನು ನೋಯಿಸುವಂಥ ಕೆಲಸ ಏನು ಮಾಡಿದ್ದಾರೆ, ಅದಕ್ಕೆ ಅವರು ಕ್ಷಮೆ ಯಾಚಿಸಲಿ. ಇದು ಪ್ರತಿಷ್ಠೆ ಪ್ರಶ್ನೆ ಅಲ್ಲ, ನಿಮ್ಮ ಅಜ್ಞಾನವನ್ನು ಪ್ರದರ್ಶನ ಮಾಡಿದ್ದೀರಿ. ಆದರೆ ಕನ್ನಡಿಗರು ನಿಮ್ಮ ಅಭಿಮಾನಿಗಳಿದ್ದಾರೆ, ಕಲಾಕಾರರು ನೀವು ಅಂಥೇಳಿ. ಅದಕ್ಕೆ ಅವರ ಪ್ರೀತಿ ಕಳ್ಕೋಬೇಡ್ರಿ. ತಕ್ಷಣ ಅವರು ಸೌಜನ್ಯತವಾಗಿ ಕನ್ನಡದ ಬಗ್ಗೆ ಏನು ಲಘುವಾಗಿ ಮಾತನಾಡಿದ್ದಾರೆ, ಆ ಲಘುವಾಗಿ ಮಾತನಾಡಿದ್ದಕ್ಕೆ ಕ್ಷಮೆಯನ್ನು ಯಾಚಿಸಲಿ. ಕಮಲ್ ಹಾಸನ್ ಅವರಿಗೆ ಸದ್ಬುದ್ಧಿ ದೇವರು ದಯಪಾಲಿಸಲಿ. ತಕ್ಷಣ ಕನ್ನಡಿಗರ ಮನಸ್ಸನ್ನು ನೋಯಿಸುವಂಥ ಕೆಲಸ ಏನು ಮಾಡಿದ್ದಾರೆ, ಅದಕ್ಕೆ ಅವರು ಕ್ಷಮೆ ಯಾಚಿಸಲಿ. ಇದು ಪ್ರತಿಷ್ಠೆ ಪ್ರಶ್ನೆ ಅಲ್ಲ, ನಿಮ್ಮ ಅಜ್ಞಾನವನ್ನು ಪ್ರದರ್ಶನ ಮಾಡಿದ್ದೀರಿ. ಆದರೆ ಕನ್ನಡಿಗರು ನಿಮ್ಮ ಅಭಿಮಾನಿಗಳಿದ್ದಾರೆ, ಕಲಾಕಾರರು ನೀವು ಅಂಥೇಳಿ. ಅದಕ್ಕೆ ಅವರ ಪ್ರೀತಿ ಕಳ್ಕೋಬೇಡ್ರಿ. ತಕ್ಷಣ ಅವರು ಸೌಜನ್ಯತವಾಗಿ ಕನ್ನಡದ ಬಗ್ಗೆ ಏನು ಲಘುವಾಗಿ ಮಾತನಾಡಿದ್ದಾರೆ, ಆ ಲಘುವಾಗಿ ಮಾತನಾಡಿದ್ದಕ್ಕೆ ಕ್ಷಮೆಯನ್ನು ಯಾಚಿಸಲಿ.